ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ನನ್ನ ಮಕ್ಕಳು ವಿಡಿಯೋ ಮಾಡಿರೋದು ಇದು. ನಮ್ಮ ಮನೇಲಿ ಕಪ್ಪಿರುವೆ ಬಂದರೆ ಒಳ್ಳೆಯದು ಅಂತಾರೆ. ಇಲ್ಲಿ ಕಚ್ಚೋ ಇರುವೆ ಬಂದೈತೆ, ಸಿಕ್ಕಾಪಟ್ಟೆ ತುಂಬ ಬಂದೈತೆ. ಗೋಡೆ ತುಂಬ ಮುಚ್ಕೊಂಬಿಟ್ಟೈತೆ ನೋಡಿ. ನೋಡಿದ್ರೆ ನಿಜವಾಗ್ಲೂ ಅಲ್ಲಿ ಏನಾದರೂ ಗೊತ್ತಿಲ್ದಂಗೆ ಏನಾದರೂ ಓಡಾಡೋದು ಕೂತ್ಕೊಳ್ಳೋದು ಮಾಡಿದಿದ್ರೆ ಸಿಕ್ಕಾಪಟ್ಟೆ ಕಚ್ಚಿರೋದು, ನೋಡಿರಲಿಲ್ಲ. ಆಮೇಲೆ ನಮ್ಮ ಸಂಜು ನೋಡಿ ಹೇಳ್ದ, ಒಂಥರ ರೆಕ್ಕೆ ಇರುವೆ ಬರುತ್ತಲ್ಲ, ರೆಡ್ ಇರುವೆ, ಆ ಥರ ರೆಡ್ಡು ಇಲ್ಲ ಬ್ಲ್ಯಾಕು ಇಲ್ಲ, ಆ ಥರ ಇದೆ. ಒಟ್ನಲ್ಲಿ ಕಚ್ಚುತ್ತಿದ್ದು ಆ ಥರ ಇರುವೆಗಳು ಬಂದಿತ್ತು. ಇಲ್ಲಿ ಭಾನುವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೇಲೇ ಇದ್ದಾರೆ. ಇವತ್ತು ಚಿಕನ್ ತರಬೇಕಿತ್ತು, ಶ್ರಾವಣ ಶನಿವಾರ ಇವತ್ತು. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಚಿಕನ್ ಮಾಡೋಣ ಅಂತ ಅಂದ್ಕೊಂಡು ಏನೂ ಮಾಡಿಲ್ಲ ಇವತ್ತು. ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ. ಈ ವಾರ ಶನಿವಾರ ಹೋಗಬೇಕಿತ್ತು, ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ವಾರ ಹೋಗೋಣ ಅಂದ್ಕೊಂಡು ಸುಮ್ಮನಾದ್ವಿ. ಹೋದರೆ ಅಲ್ಲಿ ಊರಿಗೆ ಹೋಗಿ ಅಮ್ಮನ್ನೂ ಕರ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ. ಅದಕ್ಕೆ ಮಕ್ಕಳಿಗೆ ತಿನ್ನೋಕ್ಕೆ ಅಂದ್ಬಿಟ್ಟು ಅವರೇ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಸೋಯಾಬಾತ್ ಮಾಡ್ಕೊಳ್ತಿದ್ದಾರೆ. ಇಷ್ಟಪಟ್ಟು ಆಸೆಯಿಂದ ಮಾಡ್ಕೊಳ್ತಿದ್ದಾರೆ. ಆಯಿತು ಮಾಡ್ಕೊತೀನಿ ಅಂತೇಳಿ ನನ್ನ ಪಾಡು ನಾನು ವೀಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ಮಾಡ್ಕೊಂಡು ಕುಂತಿದ್ದೆ. ನಮ್ಮ ಕಾವ್ಯನೇ ಮಾಡ್ತಾ ಇರೋದು. ನಮ್ಮ ಭಾನು ಮತ್ತು ನಮ್ಮ ಸಂಜು ಎಲ್ಪರ್ಗಳಾಗಿದ್ದಾರೆ. ಕಾವ್ಯ ಎಲ್ಲ ಯಾವ ರೀತಿ ಮಾಡೋದು ಅಂತ ಮಾಡ್ತಾಯಿದ್ದಾಳೆ. ಅವಳು ಪರವಾಗಿಲ್ಲ, ಸ್ವಲ್ಪ ಐಡಿಯಾಗಳು ಚೆನ್ನಾಗಿ ಬರುತ್ತೆ ಅವಳಿಗೆ ತಿಂಡಿ ಮಾಡೋದಕ್ಕೆ. ದೊಡ್ಡವಳಾದಮೇಲೆ ಇನ್ನೂ ಚೆನ್ನಾಗಿ ಮಾಡ್ತಾಳೇನೋ ಗೊತ್ತಿಲ್ಲ. ಈಗಲೇ ಅಷ್ಟೊಂದು ಐಡಿಯಾ ಇದೆ ಅಡುಗೆ ಮಾಡೋದಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಬೋರ್ ಅಂದರೆ ಬೋರು ಅಡುಗೆ ಮಾಡೋದಕ್ಕೆ. ನಮ್ಮ ಕಾವ್ಯ ಮಾತ್ರ ಅಡುಗೆ ಮಾಡೋದ್ರಲ್ಲಿ ಎತ್ತಿದ ಕೈ. ಚಿಕನ್ನೇ ಆಗಲಿ ಇನ್ನೊಂದು ಮತ್ತೊಂದು ಏನೇ ಒಂದಾಗಲಿ ಅವಳಿಗೆ ಬಂದಿಲ್ಲ ಅಂದರೂ ಅವಳೇ ತಲೆ ಒಳಗೆ ಬುದ್ಧಿ ಉಪಯೋಗಿಸಿ ಅಡುಗೆ ಮಾಡ್ತಾಳೆ. ಬೇಗ ದೊಡ್ಡೋಳಾಗಿ ನನಗೆ ಅಡುಗೆ ಮಾಡಿಕ್ಲಿ ಬೇಗ ಅಂತ ಅಂದ್ಕೊತೀನಿ ನಾನು. ಏಕೆಂದರೆ ಸಿಕ್ಕಾಪಟ್ಟೆ ಬೋರ್ ಅಂದರೆ ಬೋರ್ ನನಗೆ ಅಡುಗೆ ಮಾಡೋದಕ್ಕೆ. ಅದಕ್ಕೋಸ್ಕರ ಇಲ್ಲಿ ಸೋಯಾಬಾತ್ ನೋಡಿ ಅವಳೇ ಮಾಡ್ತಾಯಿದ್ದಾಳೆ. ಫಸ್ಟು ನೆನೆಸಿಟ್ಕೊಂಡಿದ್ಲು ಸೋಯಾಬಾತೆಲ್ಲ. ನಮ್ಮ ಸಂಜು ನೆನೆಸಿದ್ದ, ಆಮೇಲೆ ಅವಳು ಬಂದು ಎಲ್ಲ ಮಾಡ್ತಾಯಿರೋದು. ಟೊಮೊಟೊ ಈರುಳ್ಳಿ ಎಲ್ಲ ಹೆಚ್ಚಿಕ್ಕಿದ್ದ, ಶುಂಠಿ ಬೆಳ್ಳುಳ್ಳಿ ಎಲ್ಲ. ಅವಳು ಬಂದು ಸುಮ್ಮನೆ ಒಗ್ಗರಣೆ ಹಾಕ್ತಾವಳೆ, ಯಾವ ರೀತಿ ಮಾಡೋದು ಅಂತ ನಾನು ನೋಡ್ತಾಯಿದ್ದೆ. ಆಮೇಲೆ ನಮ್ಮ ಭಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ಲು. ಎಲ್ಲ ಐಟಮೆಲ್ಲ ಹಾಕಿ ರುಬ್ಬಿದ್ದಾಳೆ. ಇದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಸೇಮ್ ನಾವು ಮಟನ್ ಮಸಾಲೆ. ಇಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಗಂಟೆ ಸೌಂಡ್ ಬಂತು, ಅದಕ್ಕೆ ಅರ್ಧಕ್ಕೆ ನಿಲ್ಲಿಸ್ದೆ ವಾಯ್ಸ್ ಅವರು. ಇಲ್ಲಿ ನೋಡಿ ಮಟನ್ ಮಸಾಲೆ ರುಬ್ಕೊಂಡಿರೋದು. ಅದಕ್ಕೆ ಪೌಡ್ರುಗಳು ಏನೇನು ಬೇಕೋ ಎಲ್ಲನೂ ಆ್ಯಡ್ ಮಾಡ್ತಿದ್ದಾಳೆ. ಗರಂ ಮಸಾಲ, ಆಮೇಲೆ ಮೆಣಸು ಪೌಡ್ರು ಬರುತ್ತಲ್ಲ ಅದು, ಆಮೇಲೆ ಬರೀ ಧನಿಯಾ ಪೌಡ್ರು, ಹುಳಿ ಸಾಂಬಾರು ಪೌಡ್ರು, ಬಿರಿಯಾನಿ ಪೌಡ್ರು ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಅಕ್ಕಿ ಎಷ್ಟು ತಗೋತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ಆ ರೀತಿ ಮಾಡಿಕೊಂಡು ಫಸ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾಳೆ. ಈಗ ಬರೀ ಧನಿಯಾ ಪುಡಿನೂ ಹಾಕ್ಕೊತಾ ಇದ್ದಾಳೆ, ಹುಳಿ ಸಾಂಬಾರು ಪೌಡ್ರು ಕೂಡ ಹಾಕ್ತಾಳೆ. ಪೌಡ್ರುಗಳು ಏನೇನಿರುತ್ತೆ ಎಲ್ಲ ಆ್ಯಡ್ ಮಾಡ್ತಾಳೆ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ, ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಆ ರೀತಿ ಮಾಡ್ತಾಳೆ. ನಾನು ಮಾಡಿದ್ರು ಆ ಥರ ಟೇಸ್ಟ್ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ನಮ್ಮ ಕಾವ್ಯ ಅಡುಗೆಗಳು ಮಾತ್ರ.
ಬಿಟ್ಟರೆ ಪರ್ಮನೆಂಟಾಗಿ ಅಡುಗೆ ಮನೇಲಿ ಅಡುಗೆಗಳು ಮಾತ್ರ ಸೂಪರಾಗಿ ಕಲಿತಾಳೆ. ಆದರೆ ಇವಾಗ ಓದೋದಿರೋದ್ರಿಂದ ಅವಳಿಗೆ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಅಡುಗೆ ಮನೆಗೆ ಬಿಡಲ್ಲ ಅಷ್ಟೇ. ಆಮೇಲೆ ಸ್ವಲ್ಪ ಫ್ರೀಯಾಗಿದ್ದರೆ ಮಾಡು ಅಂತ ಹೇಳ್ತೀನಿ, ಮಾಡ್ತಾಳೆ. ಫ್ರೀ ಇಲ್ವಲ್ಲ ಇವಾಗ, ಬರೀ ಓದೋದೇ ಆಗುತ್ತೆ. ಅದಕ್ಕೋಸ್ಕರ ನಾನೇ ಏನು ಬೇಕೋ ಅದು ಮಾಡಿಕೊಡ್ತೀನಿ. ಇವಾಗ ಒಂದು ಅಕ್ಕಿ ಮೇಲೆ ನೀರು ಹಾಕ್ಕೊಳ್ತಾ ಇದ್ದಾಳೆ. 1.5 ಗ್ಲಾಸ್ ಅಕ್ಕಿ ಹಾಕಿದ್ದಾಳೆ. ಅದ್ರ ಮೇಲೆ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅಳತೆ ಮೇಲೆ ಹಾಕ್ಕೋಬೇಕಾಗುತ್ತೆ. ಈಗ ನೀರು ಹಾಕಿ ಕುದ್ದ ಮೇಲೆ ಅಕ್ಕಿ ತೊಳೆದಾಕ್ತಾ ಇದ್ದಾಳೆ. ನೀಟಾಗಿ ಕಲಿಸ್ಕೊಂಡು ಅದನ್ನು ಉಪ್ಪು ಚೆಕ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡ್ತಾಳೆ. ನಮ್ಮ ಸಂಜು ಕಟ್ಟಿಂಗ್ ಮಾಡಿಸ್ಕೊಂಬರ್ತೀನಿ ಅಂತ ಹೋದವನು ಮಧ್ಯಾಹ್ನ 2 ಗಂಟೆ ಆದರೂ ಬಂದಿಲ್ಲ. ಮೊದಲು 12 ಗಂಟೆಗೆ ಬಂದು ಮತ್ತೆ ವಾಪಸ್ ಹೋದ ಸ್ನಾನ ಮಾಡಿಕೊಂಡು. ತಿಂಡಿನೂ ತಿಂದಿಲ್ಲ ಅವನು. ಭಾನುವಾರ ಇವತ್ತು ಪೂರ್ತಿ ಉಪವಾಸ ಇದ್ದಾನೆ. ಮನೇಲಿದ್ದರೆ ನೋಡಿ ಹಿಂಗೆ, ಸ್ಕೂಲ್ಗೆ ಹೋದರೆ ಸ್ವಲ್ಪ ತಿಂಡಿಗಳೆಲ್ಲ ಚೆನ್ನಾಗಿ ತಿಂತಾನೆ. ಈ ನಡುವೆ ಸ್ವಲ್ಪ ವೀಕ್ ಕೂಡ ಆಗಿದ್ದಾನೆ ತಿಂದಂಗೆ ತಿಂದಂಗೆ. ನಾನು ಬಿಟ್ಬಿಟ್ಟಿದ್ದೀನಿ, ಹೇಳೋಕ್ಕೋದ್ರೆ ಕೇಳಲ್ಲ ಅವನು. ಅದಕ್ಕೋಸ್ಕರ ದೊಡ್ಡವನಾಗ್ತಾಯಿದ್ದಾನೆ, ನಮ್ಮ ಯಾರ ಮಾತು ಕೇಳಲ್ಲ. ತಿನ್ನು ಅಂತಂದರೆ ಆಮೇಲೆ ತಿಂತೀನಿ ಆಮೇಲೆ ತಿಂತೀನಿ ಅಂತ ಇರ್ತಾನೆ. ಅದಕ್ಕೋಸ್ಕರ ಇವಾಗ ಬಿಟ್ಬಿಟ್ಟಿದ್ದೀವಿ, ಅವನು ಇಷ್ಟ ಬಂದಾಗ ತಿನ್ನಲಿ ಅಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಗೋಬಿ ತಂದವರೆ ಎಲ್ಲರೂ ತಿಂತಾಯಿದ್ದೀವಿ. ಇವತ್ತು ಭಾನುವಾರ ಚಿಕನ್ ತರಬೇಕಾಗಿತ್ತು, ತಂದಿಲ್ಲ. ಚಿಕನ್ ಬದಲಿಗೆ ಗೋಬಿ ತಂದು ತಿಂತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಗೋಬಿ ತಿಂತಾಯಿದ್ದೀವಿ.
ಇದು ನನ್ನ ಕಡೆಯಿಂದ ಪಾರ್ಟಿ.
ಹಾಂ, ಸಂಜು ಕಡೆಯಿಂದ ಪಾರ್ಟಿ ಅಂತೆ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಚಿಕನ್ ತಂದಿಲ್ಲ ಅಷ್ಟೇ ನಮ್ಮ ಮನೇಲಿ, ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಅದಕ್ಕೋಸ್ಕರ ಗೋಬಿ ಪಾರ್ಟಿ ಇವತ್ತು. ಕಾಣಿಸ್ತು ಬಿಡು, ಯಾರ್ದೋ ಪಾಪ ಹೊಳ್ತೈತೆ ಪಾಪ.
ಸಮಾಧಾನ ಮಾಡೋದು. ನಂಗೆ ಸಾಕು. ಹಾಂ, ನಂಗೆ ಸಾಕು.
ಸಾಕು ಸಾಕು ಅಂತಾನೆ ಇದೆಯಾ, ತಿಂತಾನೆ ಇದೆಯಪ್ಪ.
ಡಯಟಲ್ಲಿದ್ದೆ, ಏನೂ ಮಾಡೋಕ್ಕಾಗಲ್ಲ. ಸಾಕು ನನಗೆ.
ಸಾಕು ಸಾಕು ಅಂದ್ಬಿಟ್ಟು ಎಲ್ಲ ತಿನ್ಕೊಂಬಿಟ್ಟ.
ಕರೆಕ್ಟಾಗಿ.
ಖಾಲಿನೇ ಮಾಡ್ಬಿಟ್ಟೆ ಎಲ್ಲ, ಸಾಕು ಸಾಕು ಅಂತ.
ನಂಗೆ ಸಾಕು.
ಸಂಜು.
ಏಯ್ ತಮಾಷೆ ಒಂದ್ಸಲ ಚಂದ, ಅವ್ರು ತಿಂದು ಸುಮ್ಮನಿರುವ.
ಏ ನಂಗೆ ಸಾಕಪ್ಪ. ಏಯ್ ನಂಗೆ ಸಾಕು.
ಫ್ರೆಂಡ್ಸ್ ಕಿತ್ತಾಡ್ಕೊಂಡು ತಿಂತಾವ್ರೆ ಗೋಬಿನ.
ಸಾಕು. ಸಾಕಲ್ವಾ?
ಹೋಗು ಸಂಜು.
ಸಾಕಾಯ್ತಾ?
ಹ್ಮ್ ಹ್ಮ್.
ಇನ್ನ ಬೇಕಾ? ರೊಕ್ಕಿಲ್ಲ.
ನಮ್ಮ ಸಂಜು ಮನೇಲಿದ್ದರೆ ಸಿಕ್ಕಾಪಟ್ಟೆ ತಲೆ ತಿಂತಾನೆ, ಕಾಮಿಡಿ ಮಾಡ್ತಾನೆ, ಮತ್ತು ನಗಿಸ್ತಾ ಇರ್ತಾನೆ. ಆಮೇಲೆ ಅಳುನೂ ಒಂದೊಂದು ಸಲ ಬರೆಸ್ತಾನೆ, ಅಷ್ಟು ಬೇಜಾರು ಮಾಡಿಬಿಡ್ತಾನೆ ಒಂದೊಂದು ಸಲ. ಈಗ ನೋಡಿ ಹಣೆಗೇನೋ ಏನೋ ಅಂಟಿಸ್ಕೊಂಡಿದ್ದಾನೆ.
ಯಾಕೆ ಈ ಥರ ಅಂಟಿಸ್ಕೊಂಡಿದೀಯ ಅಂದರೆ, ಮಮ್ಮಿ ಮರ್ತೋಗೋದು ಸುಮ್ಮನಿರೋದು ಅಲ್ಲೇ ಇರಲಿ ಅಂತ ಹೇಳಿ ಹಣೆಗೆ ಅಂಟಿಸ್ಕೊಂಡು ಬರ್ಕೊಂಡು ಕೂತಿದ್ದಾನೆ. ಸಿಕ್ಕಾಪಟ್ಟೆ ಕಾಮಿಡಿ ಅಂದರೆ ಕಾಮಿಡಿ ಮಾಡ್ತಾನೆ. ಇದು ಸೋಮವಾರ ಬೆಳಗಿನ ವ್ಲಾಗು. ಅಂದರೆ ತಿಂಡಿ ಮಾಡ್ತಾಯಿದ್ದೀನಿ, ರೈಸ್ ಇಟ್ಟಿದ್ದೀನಿ ಆಲ್ರೆಡಿ. ನಾನಿವತ್ತು 5:30ಗೆ ಎದ್ದೆ. ಮೋಟ್ರಲ್ಲಿ ಆನ್ ಮಾಡಬೇಕಾಗಿತ್ತು, ನೀರೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗ ಎದ್ದು ಮೋಟ್ರ್ ಆನ್ ಮಾಡಿ ಒಂದು ಅರ್ಧ ಆನ್ ಮಾಡಿದೆ ಅಷ್ಟೇ, ಮಿಕ್ಕಿದ್ದು ಆಮೇಲೆ ಆನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಅರ್ಧ ಆನ್ ಮಾಡಿಕೊಂಡು ತಿಂಡಿ ಮಾಡೋಕ್ಕೆ ಬಂದೆ. ಇವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ರೈಸ್ ಆಲ್ರೆಡಿ ಇಟ್ಟಿದ್ದೀನಿ ಮಾಡಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಗ್ಯಾಸ್ ಹಚ್ಚಿದ್ದೀನಿ. ಫಸ್ಟೇನೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಮ್ಮನೇಲಿ ಚೆನ್ನಾಗಿ ತಿಂತಾರೆ ಟೊಮೊಟೊ ಗೊಜ್ಜು ಅಂದರೆ. ಇದು ಜಾಸ್ತಿ ದಿನವೇ ಆಗಿಬಿಟ್ಟಿತ್ತು ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ ಟೊಮೊಟೊ ಗೊಜ್ಜು ಅಂತ ಅಂದ್ಬಿಟ್ಟು. ಟೊಮೊಟೊ ರಸ ಮಾಡಿದ್ರೆ ತಿಂತಾರೆ. ಏನೇ ತಿಂಡಿ ಮಾಡಿದ್ರು ಅದು ಬೇಡ ಇದು ಬೇಡ ಅಂತಿರ್ತಾರೆ. ನನಗೆ ಸಿಕ್ಕಾಪಟ್ಟೆ ಒಂದೊಂದು ಸಲ ಕೋಪ ಬರುತ್ತೆ, ಅದು ಬೇಡ ಇದು ಬೇಡ ಅಂದಾಗ. ನಾನು ಮಾಡಿಕೊಟ್ಟಾಗ ತಿಂದ್ಬಿಟ್ಟು ಹೋದರೆ ಏನೋ ಇನ್ನೊಂದು ಬೇರೆ ದಿನ ಇನ್ನೊಂದು ಮಾಡೋದಕ್ಕೆ ನಮಗೆ ಇಷ್ಟ ಆಗುತ್ತೆ. ಅವ್ರು ಕೇಳಿದ್ದೇ ನಾನು ಮಾಡಬೇಕು, ನಾನಾಗಿ ನಾನೇ ಮಾಡಿದ್ರೆ ಅವರು ತಿನ್ನಲ್ಲ. ಅದೊಂದು ಪ್ರಾಬ್ಲಮ್ ನಮ್ಮ ಮನೇಲಿ. ಅದಕ್ಕೋಸ್ಕರ ಸಿಟ್ಟು ಬರುತ್ತೆ ನನಗೆ. ಬೆಳಗ್ಗೆ ಬೆಳಗ್ಗೆ ನನಗೆ ತಿಂಡಿ ಮಾಡಬೇಕು ಅಂದ್ರೇ ಆಗಲ್ಲ. ಬೇಗ ಮಕ್ಕಳು ಯಾವಾಗ ದೊಡ್ಡವರಾಗಿ ಅವರಾಗ ಅವರೇ ಮಾಡ್ಕೊಂಡು ತಿಂತಾರೋ ಅನ್ಸ್ಬಿಟ್ಟೈತೆ ನನಗೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ, ಸಾಯಂಕಾಲ ಅಡುಗೆ ಮಾಡಿ ಮಾಡಿ ಅಡುಗೆ ಮನೇಲಿ ಬೋರ್ ಹತ್ತೋಗಿದೆ ನನಗೆ. ಅಡುಗೆ ಮನೆ ಕೆಲಸ ಅಂದ್ರೇ ಜಿಗುಪ್ಸೆ ಬಂದ್ಬಿಟ್ಟಿದೆ ನನಗೆ. ಬೇರೆ ಕೆಲಸ ಎಷ್ಟಾದರೂ ಮಾಡ್ತೀನಿ, ಅಡುಗೆ ಮನೆ ಕೆಲಸ ಮಾತ್ರ ಬೋರಿಂಗ್ ಅಂದರೆ ಬೋರಿಂಗ್ ನನಗೆ. ಅದಕ್ಕೋಸ್ಕರ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ, ಟೊಮೊಟೊ ಹಚ್ಕೊಂಡಿದ್ನಲ್ವ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಬರೀ ನೀರಲ್ಲೇ. ಲಾಸ್ಟಲ್ಲಿ ಪೌಡ್ರುಗಳೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಹಚ್ಚಿಟ್ಕೊತಾ ಇದ್ದೀನಿ ಆ ಗ್ಯಾಪಲ್ಲೇ ಲಾಸ್ಟಲ್ಲಿ ಹಾಕೋಕ್ಕೆ. ಸ್ವಲ್ಪ ಪೌಡ್ರುಗಳೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಬೇಕೋ ಎಲ್ಲ ಪೌಡ್ರುಗಳ್ನು ಆ್ಯಡ್ ಮಾಡ್ಕೊಳ್ಳಿ. ಹುಳಿ ಸಾಂಬಾರು ಪೌಡ್ರು, ಬರೀ ಧನಿಯಾ ಪೌಡ್ರು, ಮೆಣಸು ಪೌಡ್ರು, ಆಮೇಲೆ ಗರಂ ಮಸಾಲ, ಬಿರಿಯಾನಿ ಮಸಾಲ, ಆಮೇಲೆ ಚಿಕನ್ ಮಸಾಲ ಬರುತ್ತಲ್ಲ ಅದು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಚೆನ್ನಾಗಿರುತ್ತೆ. ಈ ಥರ ಗೊಜ್ಜು ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ರೈಸ್ಗೆ ಮತ್ತು ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಅದಕ್ಕೆ ಸ್ವಲ್ಪ ಖಾರದ ಪೌಡ್ರು ಮತ್ತು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಎರಡನ್ನೂ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಅದನ್ನು ಚೆನ್ನಾಗಿ ಕುದ್ರೆ, ಚೆನ್ನಾಗಿ ಅನ್ನೋದೇನು ಬೇಡ, ಒಂದು 2 ಸೆಕೆಂಡ್ ಕುದ್ರೆ ಸಾಕು. ಮಸಾಲ ಕುದಿಯೋಷ್ಟು ಕುದ್ರೆ ಸಾಕು, ಚೆನ್ನಾಗಿರುತ್ತೆ. ಅಷ್ಟು ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ಆಯಿತು ಟೊಮೊಟೊ ಗೊಜ್ಜು. ಇದಕ್ಕೆ ರೈಸು ಕೂಡ ತಿನ್ಬೋದು, ಮುದ್ದೆನೂ ಕೂಡ ತಿನ್ಬೋದು. ನಮ್ಮನೇಲಿ ಈ ಥರ ಟೊಮೊಟೊ ಗೊಜ್ಜು ಜಾಸ್ತಿ ಟ್ರೈ ಮಾಡ್ತಾಯಿದ್ವಿ ಯಾವಾಗ, ಇವಾಗ ಅಪರೂಪಕ್ಕೆ ಒಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಮರ್ತೇ ಹೋಗಿತ್ತು ನನಗೆ ಇದು ಮಕ್ಳುಗಳಿಗೆ ಮಾಡಿಕೊಡ್ತಾಯಿದ್ದಿದ್ದು, ಇವಾಗ ಮತ್ತೆ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತಿಂತಾರೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅನ್ನೋದೇ ತಲೇಲಿ ಓಡ್ತಾ ಇರುತ್ತೆ ನನಗೆ. ಆಮೇಲೆ ಇನ್ನೊಂದು ಏನು ಮಾಡಿಕೊಟ್ರು ತಿನ್ನಲ್ವಲ್ಲ ಇವರು, ಅದಕ್ಕೋಸ್ಕರ ಅರ್ಧ ಬೇಜಾರಾಗುತ್ತೆ. ಅದಕ್ಕೆ ಇವತ್ತು ನೋಡೋಣ ಇದನ್ನು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. 1-2 ಸೆಕೆಂಡ್ ಕುದ್ದು ನಂತರ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಟೊಮೊಟೊ ಗೊಜ್ಜು. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೇಲೂ.